ಮೆಸೇಜ್ ಬಂತು ನೋಡಪ್ಪ.
ಎಲ್ಲಿಗೆ ಬಂತಪ್ಪ? ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವರೆಲ್ಲ ನನ್ನ ಕುರಿ ಕಾಯಕ್ ಬಂದವ್ರೆ ಇವತ್ತು ಫ್ರೀಯಾಗಿ. ಒಂದೊಂದು ಕುರಿ ಹಿಡ್ಕೊಯ್ತಾರಂತೆ. ಕೊಡ್ಲೋ ಬೇಡವಾ ಕಮೆಂಟ್ ಹಾಕಿ.
ಕರೆಂಟ್ ಹಾಕ್ತೀವಿ ನಾವು, ನೀವು ದುಡ್ಡು ಹಾಕ್ರಿ.
ಹಾಂ, ಯಾರಿಗೆ ದುಡ್ಡು ಹಾಕ್ರಿ? ಒಬ್ಬ ಪೈಟಿ ಹೊಡಿತಾವನೆ, ಆ ಮೇವೆಲ್ಲನೂ ಹಾಳು ಮಾಡಿಕ್ತಾವ್ರೆ.
ನಮ್ಗೆ ನಮ್ಗೆ ದುಡ್ಡು ಕೊಡಿ, ನಮ್ಗೆ ಇಪ್ಪತ್ತು ಸಾವಿರ ದುಡ್ಡು ಕೊಡಿ, ಆಗ ನಾವು ಕುಡಿ ಕೊಡ್ತೀವಿ, ಆಗ ಆಡ್ಕೊಡಿ.
ಏನಾ ತಮ್ಮಯ್ಯ? ಹಾಂ, ಏನೋ ಫೋಟೋ ಶೂಟ್ ಮಾಡಿಸ್ಕೊತಾ ಇದೆಯಲ್ಲೋ?
ಕುರಿ ನಡ್ಕೊಂಬಂದ್ಬಿಡ್ಸಿ ಎಸಿ ಎಸಿ
ಬೇಡ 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 ಬೇಡ, ಓಡೋಯ್ತ ಮೇಯಕ್ಕಿಲ್ಲ. ಫೋಟೋ ಶೂಟಾ? ಅಲ್ಲಲ್ಲಲ್ಲ ಮಗನೇ, ಅಲ್ಲಲ್ಲಲ್ಲ, cutie boy cutie boy cutie boy. Kabaddi ಆದ್ರೂ ಕ್ರೇಜಿ ಗಾಯ್ಸ್ ಇವ್ರು ಮೂರು ಜನ ಅಣ್ತಮ್ಮಂದಿರು, ಒಂದೇ ಮನೆಯವರು. ಯಾವಾಗಲೂ ಹಿಂಗೆ twenty four twenty ಸ ಫೋರ್ ಬಾರ್ ಸೆವೆನ್ ಹಿಂಗೇನೆ ಇವರು. ಎಂತ ಆಲ್ರೆಟ್ ಮಾಡ್ತಾರೆ ಗೊತ್ತಿಲ್ಲ. ಓಯ್ ಶಿಷ್ಯ,
ಬಿಡಲ್ಲ.
ಓ ಹೇಳಿಸ್ರ ಅವನ್ನ.
ಕಬಡ್ಡಿ ಹಿಡಿದ ಬಿಟ್ಟ.
ಅಪ್ಪ ಬೇಡ ಕಣಪ್ಪ, ನೀನು ಅವನ್ನ ಅವನ್ನೇ ಹಾಕೊಂಡು ಹರಿತಾ ಇದ್ದೆ.
ಎಲ್ಲರೂ ಇನ್ನೇನಾಗ್ತ.